ಯವ್ವ, ಏನಾಗಿಲ್ಲ ಬಿಡು. ಒಂದು ಮೂರು ತಿಂಗಳ ಮನ್ಯಾಗ ರೆಸ್ಟ್ ಮಾಡಿದ್ರ ಸರಿ ಹೋಗುತ್ತಂದಾರ. ಈಗೇನಾಗಿಲ್ಲ ಅಂತದು.
ಅರಿ, ಪೊಲೀಸ್ರಿಗೆ ನಾ ಫೋನ್ ಮಾಡೀನಿ, ಇಲ್ಲಿಗೆ ಬರ್ತಾರಂತ.
ಹ್ಞೂ, ಆತಾಳ.
ಅವತ್ತ ನಾವು ನನಗ ಯಾವಾಗ ಬೇಕಂತ ಹಾಸಿದ್ರಲ್ಲ ಅತ್ತೀರ, ಅವತ್ತ ನಾವು ಫೋನ್ ಮಾಡಿದ್ ಬಂದಿದ್ರ ನಾ ಇಷ್ಟು ದೊಡ್ಡದ ಅನಾಹುತ ಹಾಕಿದ್ದಿಲ್ಲ. ಈಗ ಫೋನ್ ಮಾಡಿ ಇಲ್ಲ, ಅವ ಯಾವ ನೋಡವ ನನ್ನ ಮಗ್ಗ ಗಾಡಿ ಹಾಸ್ಯಾನಲ್ಲ, ಅವ ಮಾತ್ರ ಸುಮ್ಮನೆ ಹೊರಗೆ ಓಡಾಡಬಾರ್ದವ. ಬಾಡಕೋ ಉಡ್ ಬಾಡ್ಕೋ ಪಾಪ, ಎಷ್ಟು ಚಂದ ತಿನ್ಕೊಂಡು ಉಣ್ಕೊಂಡು ನಿಂತಿದ್ ನನ್ನ ಮಗನ ಕೈ ಮುರಿದು ಮಲ್ಕಡ ಮಾಡಿಬಿಟ್ಟನವ.
ಗೀತಾ.
ಅಣ್ಣ ಬಾ ಅಣ್ಣ, ಅವು ಬರ್ಲಿಲ್ಲನ? ಬಂದಿನ ಮಗಳ, ಬಂದಿನಿ. ಏನ್ ಮಾಡ್ಲವ, ನನಗ ನಿಮ್ಮ ಅಣ್ಣ ನಂಗ ಲಗು ಲಗು ಬರಕ್ ಬರ್ಲಿಲ್ಲಲ್ಲ, ಅದಕ್ಕ ಮೆಲ್ಲಕ ಬಂದೆ. ಹೆಂಗಾತಿದು ಆ ಹೆಂಗಾತ್ರಿ ತಮ್ಮರ? ಹುಷಾರಾಗಿ ದಾಟಬೇಕ ಬ್ಯಾಡ್ರಿ ರೋಡ. ಯವ್ವ, ಇವರು ಹುಷಾರಾಗೆ ಇದ್ರ ಬೇ, ನಾನು ಹುಷಾರಾಗೆ ಇದ್ದೆ. ಅವ ಅವತ್ ನನಗೆ ಯಾವ ಹಾಸಿದ್ನಲ್ಲ ಅವನ ಬೇ, ಅವನ ಮಾಡಿರೋದು.
ಹ್ಞೂ ಗೀತಾ, ನೀ ಇಲ್ಲೇ ಇರು, ನಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬರ್ತೀನಿ.
ಇಲ್ಲಣ್ಣ ಬೇಡ, ಪೊಲೀಸರು ಫೋನ್ ಮಾಡೀನಿ, ಅವರೇ ಬರ್ತೀನಿ ಅಂತ ಹೇಳ್ಯಾರ ಇಲ್ಲಿಗೆ.
ಯಾರಿದ್ದೀರಮ್ಮ ಒಳಗ? ಬರ್ಬೋದಾ? ಬರ್ರಿ ಸರ್, ಬರ್ರಿ. ಅದೇ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, ಅದಕ್ಕೋಸ್ಕರ ನಾನೇ ಬಂದೆ. ಹೇಗಿದ್ದೀರಿ ರಮೇಶ್ ಅವರೇ? ಇವಾಗ ಪರವಾಗಿಲ್ಲ ಸರ್, ಸ್ವಲ್ಪ ನೋವು ಕಡಿಮೆ ಆಗೈತೆ.
ಸರ, ನನ್ನ ಮಗಂಗ ಆರಾಮಾಗಿದ್ದ ಸರ, ಬೇಕಂತ ಯಾವನ ಹಾಸಿ ಹಿಂಗ್ ಮಾಡ್ಯಾನ ನೋಡಿ ಸರ, ಬಿಡಬಾಡ್ರಿ ಸರ. ನನ್ನ ಮಗ್ ಯಾರು ಹಿಂಗ್ ಮಾಡ್ಯಾರಲ್ಲ ಸರ, ಅವ್ರನ್ನ ಮಾತ್ರ ಬಿಡಬಾಡ್ರಿ ಸರ.
ಹ್ಮ್ ನಾವೇನಮ್ಮ ಬಿಡೋದು? ನಿಮ್ಮ ಮಗಗೆ ಯಾರು ಆಕ್ಸಿಡೆಂಟ್ ಮಾಡ್ಯಾರಲ್ಲ, ಅವರ ಬಂದು ಶರಣಾಗ್ಯಾರ.
ಸರ್, ಏನ್ ಹೇಳಕತ್ತೀರಿ ನೀವು? ಶರಣಾಗ್ಯಾರ? ಅವರೇ ಬಂದು ಸರೆಂಡರ್ ಆಗ್ಯಾರ? ನಂಗೆ ನಂಬಕ್ಕಾಗುಲ್ದು. ಯಾರು ಸರ್ ಇದನ್ನೆಲ್ಲ ಮಾಡಿರೋದು?
ಯಾರು ಸರ್? ಯಾರಿಗೆ ನಮ್ಮ ಮೇಲೆ ಇಷ್ಟೊಂದು ದ್ವೇಷ? ಅದು ನಮ್ಮನ್ನು ಸಾಯಿಸ್ಬೇಕನ್ನಷ್ಟು ದ್ವೇಷ ಆದ್ರೆ ಯಾರಿಗೆ ಸರ್ ನಮ್ಮ್ಯಾಗ? ಹಾಂ, ರೆಡ್ ಕಲರ್ ಬೈಕ್ ಅಲ್ಲ, ಆಮೇಲೆ ಒಂಥರ ಹುಚ್ಚಿನ ಥರ ಅದ ನಾವು ಆಕ್ಸಿಡೆಂಟ್ ಮಾಡಿರುವ, ಕರೆಕ್ಟ್ ಅಲ್ಲ? ಹೌದು ಸರ್, ಹೌದು, ನನಗೆ ಆಕ್ಸಿಡೆಂಟ್ ಮಾಡಿದ್ದ ಅವನ. ಆಮೇಲೆ ಇನ್ನೊಂದು ವಿಷಯ ಹೇಳಬೇಕಿತ್ತು ಸರ್. ಈಗ ಒಂದು ಏಳೆಂಟು ದಿನದ ಕೆಳಗ ನನ್ನ ಹೆಂಡತಿಗೆ ಯಾರೋ ಮನೆ ಹತ್ರ ಬಂದು ಒಂದು ಹುಡುಗಿನ ಕಳಿಸಿ, ಹಿಂಗೆ ನಿಮ್ಮ ಯಜಮಾನ್ರಿಗೆ ಆಕ್ಸಿಡೆಂಟ್ ಆಗೈತಿ ಊರು ಹೊರಗೆ ಅಂತೇಳಿ ಊರು ಹೊರಗೆ ಕಳ್ಸ್ಕೊಂಡು ಕರ್ಸ್ಕೊಂಡ್ರು ಸರ್. ಆಮೇಲೆ ನನ್ನ ಹೆಂಡತಿ ಅವಾಗ ಸೆವೆನ್ ಮಂತ್ ಪ್ರೆಗ್ನೆಂಟ್ ಇದ್ರು ಸರ್. ಹೊಟ್ಟೆಗೆ ಹಾಯಿಸಿ ಹೊಟ್ಟೆಗೆ ಮಗು ಸತ್ತೋಗಂಗೆ ಮಾಡಿ ಆಪ್ರೇಷನ್ ಮಾಡಿ ಮಗುನ ಹೊರಗೆ ತೆಗ್ದಾರೆ ಸರ್. ಈಗ ಆರಾಮಾಗಿದ್ರು. ನಾನು ಅದನ್ನ ಮಾತಾಡಕ್ಕಂತಾನೆ ಡಾಕ್ಟರ್ ಹತ್ರ ಹೋಗಿದ್ವಿ. ಹೋಗಿ ನಿಮ್ಮ ಹತ್ರ ಬರ್ಬೇಕಂತಿದ್ದೆ ಸರ್. ಅಷ್ಟ್ರೊಳಗೆ ನನಗೂ ಬೇಕಂತ ಅದೇ ವ್ಯಕ್ತಿನೇ ಬಂದು ಹಾಯಿಸಿರೋದು ಸರ್ ಗಾಡಿನ. ಹ್ಞೂ ರೀ, ಹ್ಞೂ ನನಗೆಲ್ಲ ಗೊತ್ತು. ಈಗ ನಿಮ್ಮನ್ನ ಯಾರು ಈ ಪರಿಸ್ಥಿತಿ ಕಾರಣ ಅಲ್ಲ, ಅವ್ರು ಬಂದು ಸರೆಂಡರ್ ಆಗ್ಯಾರ. ಆಮೇಲೆ ಆ, ಈಗ ನಾವು ನಿಮ್ಮ ಹೇಳಿಕೆ ತಗೋಬೇಕಾಗಿತ್ತು, ಮತ್ತು ನಿಮ್ಗೆ ಓಡಾಡಕ್ಕೆ ಬರಲ್ಲ ಅಂತ ಗೊತ್ತಾಯ್ತಲ್ಲ, ಅದಕ್ಕೆ ಹಾಸ್ಪಿಟ್ಲಿಗೆ ಬಂದ್ವಿ.
ನೋಡಿ, ನೀವು ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಹೋಗ್ಬೇಕಾದಾಗ ಒಂದ್ಸರಿ ವಿಸಿಟ್ ಕೊಟ್ಟು ಹೋಗಿ. ಯಾವಾಗ ಹೇಳಿರೋದು ನಿಮ್ಗೆ ಡಿಸ್ಚಾರ್ಜು?
ಇವತ್ತು ಸಾಯಂಕಾಲ ಹೋಗ್ಬೋದು ಅಂತ ಹೇಳಿದ್ದಾರೆ ಸರ್. ಬ್ಯಾಂಡೇಜ್ ಎಲ್ಲ ಮೂರು ತಿಂಗಳಾದ್ಮೇಲೆ ತೆಗಿಯೋದು, ರೆಸ್ಟ್ ಮಾಡಿ ಅಂತ ಹೇಳಿದ್ದಾರೆ. ಮನೆಗೆ ಹೋಗ್ಬೋದು ಅಂತ ಹೇಳಿ ಔಷಧಿ ಎಲ್ಲ ಬರ್ಕೊಟ್ಟಾರೆ ಸರ್. ಸಂಜೆ ಮುಂದೆ ಕಳಿಸ್ತಾರೆ ಸರ್.
ಹ್ಞೂ ಆಯಿತು, ಹಂಗಂದ್ರೆ ಇನ್ನೂ ಚಲೋ ಆತು. ಸಂಜೆ ಮುಂದಂದ್ರೆ ನೀವು ಬಂದ್ಬಿಡ್ರಿ, ಒಂದು ಆರು ಗಂಟೆ ಏಳು ಗಂಟೆ ಬಂದ್ರಿ ಅಂದ್ರೆ ಬರ್ರಿ. ಸ್ಟೇಷನ್ನಾಗ ಯಾರು ಇರ್ತಾರೆ ನೋಡೋಣ. ನಿಮ್ಮದು ಏನೇನು ಕಂಪ್ಲೇಂಟ್ ಐತೆ ಅದೆಲ್ಲ ಕೊಡ್ರಿ. ಈಗ ಅವ್ರು ಸರೆಂಡರ್ ಆಗಿರೋ ಹೇಳಿಕೆನೂ ತೊಗೊಂಡಿರ್ತೀವಿ, ನಿಮ್ಮದು ತೊಗೊಂಡಿರ್ತೀವಿ. ಆಯ್ತಾ? ನಾ ಬರ್ತೀನಿ ಇನ್ನು.
ಅಲ್ಲ ಸರ್, ಅವ್ರು ಯಾರು, ಏನು, ಯಾರ ಕಡೆಯವರು? ನಮ್ಮ ಮನೆಯವ್ರು ಏನಾರು ಆ ಥರ ಮಾಡಿದಾರ ಸರ್?
ಈಗೇನು ಸರೆಂಡರ್ ಆಗ್ಯಾನಲ್ಲ ಬಂದು ಸ್ಟೇಷನ್ಗೆ, ಅವನ ಹೆಸರು ಶರಣ್ ಅಂತ ನನಗಷ್ಟ ಗೊತ್ತು. ಈಗ ಅವ ಅವ ಹೇಳೋ ಪ್ರಕಾರ ಅವ್ನ್ಗೆ ಯಾರು ಇದನ್ನೆಲ್ಲ ಮಾಡಕ್ಕೆ ಹೇಳಿದ್ರು ಅದೆಲ್ಲ ಇನ್ನೂ ಬಾಯ್ ಬಿಟ್ಟಿಲ್ಲ ಅವ. ನಾನಾ ಮಾಡೀನಿ, ನನಗೆ ಅವ್ರ ಮೇಲೆ ದ್ವೇಷ ಇತ್ತು ಅನ್ನೋದು ಮಾತ್ರ ಹೇಳೋಣ. ನೀವು ಬಂದು ನೋಡ್ರಿ, ನಿಮಗೂ ಗೊತ್ತಾಗ್ಬೋದು. ಹೆಂಗೂ ಸಂಜೆ ಮುಂದೆ ಬರ್ತೀರಲ್ಲ, ಅವನ ಹಿಂದೆ ಯಾರು ಅದಾರ ಅಥವಾ ಅವಂಗ ನಿಮಗೆ ಏನಾರ ದ್ವೇಷ ಐತಾ ಅದನ್ನ ನೀವ ಬಂದು ಕೇಳ್ವಂತ್ರಿ ಅಂತ. ನಾವು ನಮ್ಮ ರೀತಿಯೊಳಗೆ ಕೇಳ್ತಿರ್ತೀವಿ, ನಾವು ಏನು ಬಿಟ್ಟಿಲ್ಲ, ಇನ್ನು ವಿಚಾರಣೆ ನಡೆದೈತಿ. ಮತ್ತು ನೀವು ಈ ಥರ ಆಗೈತಿ ಬನ್ನಿ ಅಂತ ಹೇಳಿದ್ರಲ್ಲ, ಹಂಗಾಗಿ ನಾನು ಬರಬೇಕಾಯ್ತು. ನಾನು ಮತ್ತೆ ಯಾರು ನಮ್ಮ ಜೊತೆಗೆ ಯಾರನ್ನೂ ಕರ್ಕೊಂಬಂದಿಲ್ಲ ನಾನು, ಅದಕ್ಕೋಸ್ಕರ. ಆಯಿತು ಸರ್, ನಾನು ಸಾಯಂಕಾಲ ಬರ್ತೀನಿ ಸರ್. ಹಾಂ, ನಾನು ಬರ್ತೀನಿ. ಮಾವರ, ನಿಮ್ಗೆ ಯಾರ ಶತ್ರುಗಳದಾರನ್ರಿ ಆಫೀಸ್ನಾಗ?
ಯಪ್ಪ ದೇವ್ರ ದೊಡ್ಡತ್ತಪ್ಪ ಯಪ್ಪ. ರಮೇಶ, ಏನ್ರ ಹೆಚ್ಚು ಕಮ್ಮಿಯಾಗಿ ಆಯ್ ಜಾಗಕ್ಕೆ ಏನ್ರ ಹೇಟ್ ಬಿದ್ದಿತ್ತಂದ್ರ ಏನ್ ಕತಿ ನನ್ನ ಮಗನ? ಹಾ, ಏನ್ ಕತಿ ನೋಡಂತೀನಿ ನಾನು. ಯಾ ಕರ್ಮಲೋ ಇದು ರಮೇಶ, ನಿನಗ ಎಲ್ಲ ಕಾಡುತ್ತಲ್ಲೋ ಯಪ್ಪ.
ನಂಗೆ ಆಫೀಸ್ನಾಗ ಯಾರೂ ಆ ಥರ ಶತ್ರುಗಳಂತೇನಿಲ್ಲ, ನಾ ಎಲ್ಲರ ಜೊತೆಗೂ ಚಲೋ ಅದೀನಿ. ಬಿಟ್ಟು ಮೋನಿಕಾ, ಆದ್ರೆ ಅದನ್ನ ಕೇಳಿ ನೋಡಿ ಪೊಲೀಸರಿಗೆ, ಮೋನಿಕಾ ಏನು ಏನು ಹೊರಗೆ ಬಂದಾಳ ಏನು ಸ್ಟೇಷನ್ನಾಗ ಅದಾಳ ಜೈಲ್ನಾಗ ಅನ್ನೋದು ಗೊತ್ತಾಗಲಿಲ್ಲ. ಆತ ಹೊಕ್ಕಿವಲ್ಲ ಸಂಜೆ ಮುಂದೆ ಗೊತ್ತಾಗುತ್ತಂತ.
ಹ್ಞೂ ನಡಿ, ನಾನು ಈಕಿನ ಕರ್ಕೊಂಡು ಹೋಗಿರ್ತೀನಿ ಮುಂದೆ. ನೀವು ಇವರಿಬ್ಬರು ಕತಿ ಮುಗಿಸಿ ಆದಷ್ಟು ಲಘು ಬರ್ರಿ. ಅತ್ತೇರ ಒಂದು ನಿಮಿಷ ರೀ, ನನ್ನ ಕೊನೆ ಆಸೆ ಅಂತ ಅನ್ಕೋರಿ. ನಾನು ರಮ್ಯಾ ಜೊತೆ ಮಾತಾಡ್ಬೇಕು. ಆಕಿಗೆ ಬಾಯಿ ಕಟ್ಟಿ ತೆಗೀರಿ. ಏನು ಬೇಕಾಗಿಲ್ಲ, ಭಾಳ ಜಾಣ್ತನ ತೋರಿಸ್ಬೇಡ. ಏನು ಬೊಗಳು ಬೊಗಳು ಬೊಗಳು, ಆಕಿ ಕಿವಿ ಕೇಶಂತಾವ. ರಮ್ಯಾ, ನೀ ಭಾಳ ದೊಡ್ಡ ತಪ್ಪು ಮಾಡ್ದವ. ನಿನಗೆ ಯಾರು ಹೇಳಿದ್ರವ ನಾನು ದಿನೇಶ್ ಅವ್ರನ್ನ ಪ್ರೀತಿ ಮಾಡಕತ್ತೀನಿ, ಅವ್ರನ್ನ ಮದುವೆಕ್ಕಿನಂತ ಯಾರು ಹೇಳಿದ್ರು? ನೀ ಒಂದು ಮಾತು ಅಕ್ಕ ಹಿಂಗೈತಿ ವಿಷಯ ಅಂತ ಹೇಳಿದ್ದಂದಿದ್ರ ನಿನಗೆ ಹದಿನೆಂಟು ಆದ್ಮೇಲೆ ನಾನ ನಿಂತ ಮದುವೆ ಮಾಡ್ತಿದ್ದೆ. ಕರೆ ಹೇಳಕತ್ತೀನಿ, ನಾನ ನಿಂತ ಮದುವೆ ಮಾಡ್ತಿದ್ದೆ. ಈಗ ನೋಡಿ, ಈಗ ಈಗ ನೋಡು, ಅನ್ಯಾಯವಾಗಿ ನೀನು ಸಾಯ್ತಿದ್ದಿ, ನಾವು ಸಾಯ್ತೀವಿ. ನಾವಿವತ್ತು ಸಾಯ್ತೀವಿ, ನೀ ನಾಳೆ ಅಥವಾ ನಾಡ್ದ, ಇವತ್ತು ನೀನು ಸಾಯಕ್ಕೆ ನೋಡು. ಬೇಕಿತ್ತ ಇದ್ ನಿನಗ? ಆ ಬಾಳೆ ಬದುಕ್ಬೇಕು ಅಂತ ಹೇಳ್ತಿದ್ದಿ, ನಿನಗೆ ಯಾಕಿಂತ ಕೆಟ್ಟ ಬುದ್ಧಿ ಬಂತು? ನಾನು ನೀನು ಒಂದ ತಾಯಿ ಹೊಟ್ಟೆಗೆಲ್ಲ ಹುಟ್ಟಿರೋದು, ನಿನಗೆ ಯಾಕಿಂತ ಕೆಟ್ಟ ಬುದ್ಧಿ ರಮ್ಯಾ? ಅಪ್ಪೋ, ಈಗೇನ್ ತಪ್ಪಾತಂತ ಕೇಳ್ತಿದ್ದೆ.
ಓ, ಪೊಲೀಸರು!
ಎಲ್ಲಿ ಪೊಲೀಸ್ರಾ?
ಪೊಲೀಸ್ರಾ? ಪೊಲೀಸ್ರಾ? ಸೌಮ್ಯ, ಓಡೋಗಿ ನೀವು.
ಅಣ್ಣ, ಹಿಡ್ಕೋ ಅಕ್ಕಿನ.
ನೀವು ಓಡೋಗಿ, ನೀವು ಓಡ್ ಹೋಗ್ರಿ, ನೀವು ಓಡ್ ಹೋಗಿ ಮೊದ್ಲು. ಎಲ್ಲಿ ಓಡೋಗ್ತಿದಿ ನಿನ್ನ? ಇವತ್ ಲಾಯರ ನಿನ್ನನ್ ಬಿಡೋದಿಲ್ಲ. ಅಕ್ಕಿನ್ನ ಆ ನನಗ ಒದಿತೀಯ ನಿನ್ನ? ಹಿಡ್ಕೋ ಪ್ರೇಮ, ಅಕ್ಕಿನ ಹಿಡ್ಕೋ, ಬಿಡ್ಬೇಡ.
ಯವ್ವಾ, ಆ, ತಗೋ ಅಣ್ಣ, ಮುದ್ದು ಮುಂದೆ ಬಿದ್ದಿರೋ ಚಾಕು ತಗೋ, ಅದನ್ನ ಚುಚ್ಚಿ ಹುಂಗ.
ನೀನಂತೂ ಹೆಣ್ಣ ಅಲ್ಲ ನಿನ್ನನ್ನ.
ತಗೋಲ ಅದನ್ನ, ಚಾಕು ತಗೋಲ ಚೆನ್ನ.
ನನ್ನ ಒದಿತೀಯ ನಿನ್ನ? ಹಿಡ್ಕಬೇಯವ್ವ ಈಕಿನ್ನ, ಹಿಡ್ಕ ಗಟ್ಟೆಗ. ಇವಳವಳ ನಿನ್ನ ಇರ್ಲಿಲ್ಲ ಅನ್ಸ್ಬಿಡ್ತೀನಿ ಇವತ್ತು. ಹುಟ್ಲಿಲ್ಲ ಅನ್ಸ್ಲಿಲ್ಲ ಅಂದ್ರೆ ನಾನ್ ಚನ್ನಪ್ಪನ ಅಲ್ಲ ಈ ಬದ್ಗಿ ಹೆಂಗ್ಸ.
ರಮ್ಯಾ, ಓಡಿ ಬಾ, ಬದ್ಲಗುನ ಓಡಿ ಬಾ.
ಆ!
ರಮ್ಯಾ, ಅಯ್ಯೋ ಅಣ್ಣ, ಅಕ್ಕಿಗೆ ಯಾಕೆ ಚುಚ್ಚಿದಿ? ಅಯ್ಯ ನಿನ್ನ ರಾಡೆನ ಒಯ್ದು ಏನು ಮಾಡಿಟ್ಟಿಲ್ಲ, ಏನು ಮಾಡಿಟ್ಟಿ? ನಿನ್ ತಲೆಯಾಗ ಏನ್ರ ಬುದ್ಧಿ ಐತ? ಏನು ಸಗಣಿ ಐತ್ಲಾ ನಿನಗ? ಅಲ್ಲಲ್ಲ, ಓಟು ಆಸ್ತಿ ಇರೋದ ಹಾಕಿದಾಗಿಲ್ಲ. ಎಡೀಗ ಆಕೆ ಸತ್ಲು. ಅಯ್ಯೋ ಕರ್ಮನ, ಏನ್ಲ ನೀನು ಅಕ್ಕಿನ ಸಾಯಿಸಿದೆ ಅಂದ್ರೆ ನಮ್ಮ ಕೈಯಾಗ ಏನ್ ಸಿಗುತ್ತಾ? ಚಿಪ್ ಸಿಗುತ್ತ ನೋಡು. ನಡಿ ನಡ್ರಿ ಇಲ್ಲಿ ಮೊದ್ಲು ಓಡೋಗ ನಡ್ರಿ. ಇನ್ನು ಪೊಲೀಸರು ಬಂದ್ರಂದ್ರ ಅದು ಒಂದು ಕಷ್ಟ ಐತಿ. ನಡಿ, ಏ ಎದಳ ನಡಿ. ಏ ನಿನ್ನ ನಿನ್ನ ಅಲ್ಲ ಬಾ, ಮತ್ತೆ ನಿಂತಿ ಬಾ.
ಮಮ್ಮಿ, ಮಮ್ಮಿ.
ಏನಾಯ್ತಬಿ?
ಮಮ್ಮಿ, ನನ್ನ ಕಾರ್ ಚಾವಿ ಎಲ್ಲೈತಿ? ಕಾರ್ ಬೀಗ ಕೊಡ್ ನಂಗ. ಎಷ್ಟೊತ್ತಾತ್ ಹುಡ್ಕಕ್ ಸಿಗವಲ್ದು.
ಅಭಿ, ನಿಂಗೆ ಏನಾಗೈತಿ? ಯಾಕೆ ಇಷ್ಟಕ್ಕೊಂದು ಅಬ್ಸೆಂಟ್ ಮೈಂಡ್ ಆಗಿದಿ? ನೋಡಲ್ಲಿ ಬೆಲ್ಟಿಗೆ ಹಾಕೊಂಡಿಯಲ್ಲ, ಎಲ್ಲೇ ಇಟ್ಟು ಎಲ್ಲೇ ಹುಡ್ಕೋದಂತಾರಲ್ಲ, ಹಿಂಗ ಕಂಕಳಾಗ ಕೂಸಿಟ್ಕೊಂಡು ಊರೆಲ್ಲ ಹುಡುಕಿದ್ರಂತ ನಿನ್ನಂಗ. ಆ, ನೋಡಬ್ಬಿ, ರಾಧಾ ಅನ್ನೋದು ಮುಗ್ದೋಗಿರೋ ಚಾಪ್ಟ್ರು. ಅವಳು ಅಲ್ಲಿ ನಿನ್ಗದೇ ಹೇಳ್ಬೇಕಾಗಿತ್ತು. ಬಾ ಇಲ್ಲಿ ಕುತ್ಕೋ ಬಾ.
ಇಲ್ಲ ಮಮ್ಮಿ, ನಾ ಹೊರಗೆ ಹೊಂಟೀನಿ ನನ್ನ ಫ್ರೆಂಡ್ಸ್ ಜೊತೆಗೆ. ನಂಗೇನು ಮಾತಾಡೋಕೆ ಇಷ್ಟ ಇಲ್ಲ.
ಅಯ್ಯೋ, ನಾ ಹೇಳೋದಾದ್ರೂ ಕೇಳು ಅಭಿ ಒಂದು ನಿಮಿಷ. ನೋಡು, ಅಲ್ಲೇನೋ ಕೆಲ್ಸಕ್ಕೆ ಸೇರಾಳ ಅಂತ. ಆಮೇಲೆ ಅಷ್ಟೇ ಅಲ್ಲ, ಆ ಕೆಲಸ ಮಾಡೋ ಜಾಗದಾಗ ಓನರ್ ಮಗ ಅದನಂತ, ಅವನ್ನ ಈಕಿ ಪ್ರೀತಿ ಮಾಡ್ತಾ ಅಂತ. ಇನ್ನ ಕೆಲ್ಸಕ್ಕೆ ಸೇರಿ ಒಂದು ವಾರನ ಹದಿನೈದು ದಿನ ಆಗೈತೆ ಅಷ್ಟ. ಅಷ್ಟ್ರಾಗನ ಇವರಿಬ್ಬರ ಮಧ್ಯೆ ಅಷ್ಟಕ್ಕೊಂದು ಪ್ರೀತಿ. ಅದಕ್ಕೆ ನಾ ಹೇಳೋದು ಕೇಳು, ಅದು ಮುಗ್ದೋಗಿರೋ ಚಾಪ್ಟ್ರು. ನೋಡು, ನಿಮ್ಮ ಮಾವನ ಮಗಳು ದಿಯಾ ನಿನಗೋಸ್ಕರನ ಕಾಯಕತ್ತಾಳ. ದಿಯಾನ್ ಮದುವೆಯಾಗಿ ಚಲೋತ್ತಿಗೆ ಆರಾಮಾಗಿರೋದು ಕಲಿ. ಇನ್ನು ನಿನಗೋಸ್ಕರನ ಕಾಯಕತ್ತಾಳ ಆಕಿ.
ಇಲ್ಲ ಮಮ್ಮಿ, ನಂಗೆ ಯಾರನ್ನು ಮದುವೆ ಆಗೋಕ್ಕೂ ಇಷ್ಟ ಇಲ್ಲ. ಸದ್ಯಕ್ಕೆ ಮದುವೆ ವಿಷಯ ನಂಗೆ ತೆಗಿಯಕ್ಕೆ ಹೋಗ್ಬೇಡ. ನಂದ ನಂಗೆ ಇಲ್ಲಿ ರಗಡೈತಿ.
ನೋಡವಿ, ಈ ಸರಿಯಾರ ನಿಮ್ಮ ಮಮ್ಮಿ ಹೇಳೋ ಮಾತು ಕೇಳು. ಹೋದ್ ಸರಿ ಅಂತೂ ನಿಂಗೆ ಏನು ತಿಳ್ತಿತ್ತೋ ಅದನ್ನ ಮಾಡಿ, ಅದು ಯಾವುದೋ ಕಲ್ಚರ್ ಇಲ್ಲದೆ ಇರೋ ಹುಡುಗಿ ತಗೊಂಬಂದು ಮನ್ಯಾಗಿಟ್ಟಿ. ಅಲ್ಲ, ನಿಮ್ಮ ಮನೆಗಾದ್ರೂ ಸೂಟೇಬಲ್ ಇದ್ಲ ಅವಳು? ಮಾವ, ಇನ್ನು ನನಗೂ ರಾಧಾಗೂ ಡೈವರ್ಸ್ ಆಗಿಲ್ಲ. ಡೈವರ್ಸ್ ಆಗದೆ ನಾನು ಯಾರನ್ನ ಮದುವೆ ಆದ್ರೂ ಅದು ಅಫೆನ್ಸ್ ಆಗುತ್ತಾ?
ನೀನು ಯಾಕೆ ಅದನ್ನೆಲ್ಲ ಟೆನ್ಷನ್ ಮಾಡ್ಕೋತಿ? ನಾ ಇಲ್ಲೇನು, ನಾ ಎಲ್ಲಾನು ಸರಿ ಮಾಡ್ತೀನಿ ಬಿಡು, ಒಂದು ಸ್ವಲ್ಪ ಆರಾಮಾಗಿರು.
ಮಮ್ಮಿ, ನಂಗೆ ಒಂದು ಸ್ವಲ್ಪ ಟೈಮ್ ಬೇಕು. ನೋಡು, ನಿನಗೋಸ್ಕರ ನನ್ನ ಮಗಳು ಈಗಲೂ ಕಾಯ್ಕೊಂಡು ಕೂತಾಳ. ಬೇಕಾದ್ರೆ ಇರು, ಆಕಿ ನಿನ್ನ ಎಷ್ಟು ಪ್ರೀತಿ ಮಾಡ್ತಾಳಂತ ಆಕಿ ಬಾಯಲ್ಲೇ ಹೇಳಿಸ್ತೀನಿ. ದಿಯಾ, ದಿಯಾ.
ಅಪ್ಪ ಕರ್ದೆನ?
ಹ್ಮ್ ಹೌದವ, ಕರೆದೆ. ನೋಡು, ನಿಮ್ಮ ಮಾವ ಹೇಳು, ನೀನ್ನೂ ಆತನ್ನ ಎಷ್ಟು ಪ್ರೀತಿ ಮಾಡ್ತಿದಿ ಅಂತ ಹೇಳಿ, ಮದುವೆ ಆಗ್ತೀನಿ ಮಾವ ಅಂತ ಹೇಳು.
ಅಪ್ಪ ಏನ್ ಹೇಳಕತ್ತೀರಿ?
ನಾವ್ ಎದಕ್ ಬಂದೀವಿ ಇಲ್ಲಿ? ಆ ಅದನ್ ಬಿಡು, ಮೊದ್ಲು ನಿಮ್ಮ ಮಾವಾಗ ಹೇಳು, ನೀನು ಅವನ್ನ ಎಷ್ಟು ಪ್ರೀತಿ ಮಾಡ್ತಿದ್ದಿ, ನೀನು ಆ ಹುಡುಗಿನ ಮದುವೆ ಆದಾಗ ನಿನಗೆ ಎಷ್ಟು ಬೇಜಾರಾಗಿತ್ತು ಅದನ್ನೆಲ್ಲ ಹೇಳು. ಈಗಲೂ ನೀನು ನಿಮ್ಮ ಮಾವನ ಮದುವೆ ಆಗಾಕ ತುದಿಗಾಲ್ ಮೇಲೆ ನಿಂತೀನಿ ಅನ್ನೋದನ್ನ ಹೇಳು ನಿಮ್ಮ ಅಭಿಮಾವಗ.
ಅದು ಅಪ್ಪ ಏನ್ ಹೇಳಕತ್ತೀರಿ ನೀವು? ಯಾಕವ್ವ ದಿಯಾ, ನಿಂಗೇನು ನನ್ ಗೊತ್ತಿಲ್ಲೇನ? ಹಾ, ಏನು ಗೊತ್ತಿಲ್ಲದಂಗೆ ಹೆಂಗೆ ಮಾಡಕತ್ತಿ? ಹೇಳವ್ವ, ನೀನ್ ನಿಮ್ಮ ಅವನ ಮದುವೆಕ್ಕಿಲ್ಲ? ಅದು ಅದು ಅತ್ತಿ, ನಾನು ನಾನಿನ್ನೂ ಓದ್ಬೇಕತ್ತಿ. ನಾ ಓದಾದ್ಮೇಲೆ ಮದುವೆ ವಿಚಾರ ಮಾಡ್ತೀನಿ. ಇನ್ನೂ ಓದೋದೈತ್ ನಂದು.
ಅಯ್ಯ ಹುಚ್ಚುಡುಗಿ, ಓದ್ವಂತೆ ಅಂತ ನೀ ನಿಮ್ಮ ಅಭಿಮಾಮನ್ ಮದುವೆ ಆದ್ರ ಆತೇನು ಓದ್ಸಲ್ಲಂತ? ನಾನು ಏನಂತಿ ಅದನ್ನ ಓದಿಸ್ತಾನ. ಬೇಕಾದ್ರೆ ನಿನ್ನ ಅಮೇರಿಕ ಕಳ್ಸಿ ಎಂ ಎಸ್ ಮಾಡಿಸ್ತಾನ. ಅಷ್ಟಕ್ಕೊಂದೇ ಯಾಕೆ ಯೋಚನೆ ಮಾಡ್ತಿ ಓದೋದ್ರ ಬಗ್ಗೆ? ಹ್ಞೂ ಅಂತ ಹೇಳು ದಿಯಾ.
ಅಪ್ಪ ಅದು ಮಾವ, ರಾಧಕ್ಕ ರಾಧಕ್ಕ ವಾಪಸ್ ಬರ್ತಾಳ ಮಾವ. ಅವರು ಅವ್ರ ಮದ್ವೆ.
ಅಯ್ಯೋ, ಅದ ರಾಧ ಅನ್ನೋದು ಮುಗ್ದೋಗಿರೋ ಅಧ್ಯಾಯಮ್ಮ. ಮತ್ತೆ ಮತ್ತೆ ಅದನ್ನ ನೆನೆಸಿ ಯಾಕೆ ನಿಮ್ಮ ಮಾವಗ್ ಮನ್ಸಿಗೆ ನೋವು ಮಾಡ್ತಿದೀಯಾ? ಹೇಳೋದ್ ಕೇಳವ, ಹಂಗೆ ಮಾಡಬಾರ್ದು. ನಿಮ್ಮ ಮಾವನ ಮದುವೆ ಆಗ್ತೀನಿ ಅಂತ ಹೇಳು. ಎಷ್ಟು ಪ್ರೀತಿ ಮಾಡ್ತಿ ಅನ್ನೋದು ಮೊದ್ಲು ಹೇಳು. ನಿಮ್ಮ ಮಾವ ಮದುವೆ ಮಾಡ್ಕೊಂಡ್ ಬಂದಾಗ ನಿನಗೆ ಎಷ್ಟು ನೋವು ಆತನ್ನೋದು ಹೇಳು. ಆ, ಅಭಿ, ಸಡನ್ ಕೇಳಕತ್ತೀವಲ್ಲಪ್ಪ, ಹಂಗಾಗಿ ಆಕಿಗೆ ಏನು ಮಾತಾಡ್ಬೇಕಂಗ ಗೊತ್ತಾಗೋಲ್ದು, ಗಾಬ್ರಿಗೆಳ. ಆಕಿ ನೀನ್ ಭಾಳ ಪ್ರೀತಿ ಮಾಡ್ತಾಳು ಅಭಿ, ನನ್ನ ಮಾತು ಕೇಳು, ಬೇಕಾದ್ರೆ ಅಕ್ಕಂಗ್ ಕೇಳು. ಆ, ದಿಯಾ, ರಾಧಾಗೂ ಅಭಿಗೂ ಡೈವರ್ಸ್ಗೆ ಅಪ್ಲೈ ಮಾಡೀವಿ. ಮ್ಯೂಚುವಲ್ ಮೇಲೆ ಆಗೋಗ್ಬಿಡ್ತಾ. ಇನ್ನೊಂದು ತಿಂಗಳು ಡಿಗ್ರಿ ಕಾಪಿ ಬಂದ್ಬಿಡ್ತಮ್ಮ, ಆಮೇಲೆ ಮುಗೀತು. ಆ ಡುಮ್ಮಿಗೂ ನಿಮ್ಮ ಮಾವಗೂ ಏನು ಸಂಬಂಧ ಇರಲ್ಲಮ್ಮ. ಆ, ನೀನು ಆರಾಮಾಗಿ ನಿಮ್ಮ ಅವನ ಮದ್ವೆ ಆಗ್ಬೋದಮ್ಮ.
ಅಪ್ಪ ಏನ್ ಹೇಳಕತ್ತೀರಿ ನೀವು? ರಾಧಕ್ಕಗೂ ಅಭಿಮಾವಂಗೂ ಡೈವರ್ಸ್ ಕೊಡ್ಸಕತ್ತೀರಾ? ಯಾಕ ಯಾಕ ನಿಂಗೆ ಗೊತ್ತಿಲ್ಲ? ಆಕಿ ಏನ್ ಮಾಡಿಲ್ಲ ಅಂತ ಗೊತ್ತಿಲ್ಲ ನಿನಗ? ಅಯ್ಯೋ, ನಿಮ್ಮ ಮಾವನ್ ಜೊತೆಗೆನಾ? ನಿಮ್ಮ ಮಾವನ್ ಜೊತೆಗೆ ಏನೇನ್ ಮಾಡಿದ್ಲ ಅಂತ ಗೊತ್ತಿಲ್ಲ ನಿನಗ? ನೀ ಸಣ್ಣ ಹುಡುಗಿ, ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಬೇಡ. ನಿಮ್ಮಪ್ಪ ನಾನು ಏನು ಹೇಳ್ತೀವಿ ಅದನ್ನ ಕೇಳು. ನಿನಗೂ ಒಳ್ಳೇದು, ನಮಗೂ ಒಳ್ಳೇದು. ಸುಮ್ಮನಿದ್ರೆ ಮಾತ್ರ ಇವರು ನನ್ನನ್ನು ಅತ್ತಿ, ಅಪ್ಪ, ಕೇಳಿಸ್ಕೊರಿ, ಇಬ್ರು ಕರೆಕ್ಟಾಗಿ ಕೇಳಿಸ್ಕೊರಿ. ನಾನಂತೂ ಯಾವ್ದ ಕಾರಣಕ್ಕೂ ಅಭಿಮಾವನ ಮದುವೆ ಆಗಲ್ಲ.
ಏ ಏ, ಏನಾಗಿತ್ತು ನಿನಗ? ಹುಚ್ಕಿಚ್ ಹಿಡಿದ ಹೆಂಗ? ಏನ್ ಹೇಳಕತ್ತಿ? ಏನ್ ಹೇಳಕತ್ತಿದೀಯ ನೀನು? ನೀನ್ ನಿಮ್ಮ ಅಪ್ಪನ ಬೇರೆ ಹೇಳ್ತಾರ ಹೇಳ್ತಾರ ನೀನ ಬೇರೆ ಹೇಳ್ತೀಯಲ್ಲ.
ನೋಡ್ ಮಾವ, ಒಂದು ವಿಷಯ ನಿಂಗೆ ಕ್ಲಿಯರ್ ಮಾಡ್ಬಿಡ್ತೇನೆ. ನಾನು ಯಾವತ್ತೂ ನಿನ್ನನ್ನು ಪ್ರೀತಿ ಮಾಡಿಲ್ಲ. ನಾ ಪ್ರೀತಿ ಮಾಡೋದು ಧನುಷನ್ನ ಹುಡುಗನ್ನ. ಧನುಷು ನಾನು ನಾಲ್ಕು ವರ್ಷದಿಂದ ಪ್ರೀತಿ ಮಾಡಕತ್ತೀವಿ. ನಮ್ಮ ಮದುವೆ ಅಂತ ಆದ್ರೆ ಧನುಷನ್ನ ಮದುವೆ ಆಗೋದು. ನನ್ಕಿನ ಎರಡು ವರ್ಷ ಸೀನಿಯರು. ಅವನದು ಈ ವರ್ಷ ಇಂಜಿನಿಯರಿಂಗ್ ಮುಗ್ದೈತಿ. ನನಗೋಸ್ಕರ ಕಾಯಕತ್ತಾನ. ಮದ್ವಿನ ಇವತ್ತಾಗಂದ್ರೂ ಆಗ್ತಾನ. ನಾನಂತೂ ಯಾವ್ದ ಕಾರಣಕ್ಕೂ ನಿನ್ನ ಮದುವೆ ಆಗಲ್ಲ ಮಾವ. ರಾಧಕ್ಕ ಬಹಳ ಒಳ್ಳೆಕಿ ಮಾಮ, ನೀವು ಸ್ವಲ್ಪ ಯೋಚನೆ ಮಾಡ್ಬೇಕಿತ್ತು. ಹಿಂದೆ ಮುಂದೆ ಯೋಚನೆ ಮಾಡ್ದ ರಾಧಕ್ಕನ ಹೊರಗೆ ಹಾಕಿಯಲ್ಲ, ಅದಾಗ ನಿನಗೆ ಎಷ್ಟು ಮಟ್ಟಿಗೆ ಸರಿ ನೋಡು, ಯೋಚನೆ ಮಾಡು. ನಾನಂತೂ ಮದುವೆ ಆಗಲ್ಲ. ನೀವು ಹೊಡೆದು ಬಡ್ದು ಸಾಯಿಸಿದ್ರು ನಾ ಮದುವೆ ಆಗಲ್ಲ ಅಷ್ಟ. ನಾ ಇವತ್ತ ಹೊಂಟೀನಿ. ಅಪ್ಪ, ನೀ ಬಂದ್ರ ಬಾ, ಬಿಟ್ರೆ ಬಿಡು. ನಾನಂತೂ ನಮ್ಮ ಮನೆಗೆ ಹೊಂಟೀನಿ. ನೀ ಬೇಕಾದ್ರೆ ನಿಮ್ಮ ತಂಗಿ ಮನೆಗೆ ಆರಾಮಾಗಿ ಎಷ್ಟು ದಿನ ಬೇಕಾದ್ರೆ ಇರು. ಏ ದಿಯಾ, ಅಣ್ಣ, ಏನಿದು?
ನ್- ನೀ ತಲೆ ಕೆಡ್ಸ್ಕೊಬಿಡಪ್ಪ, ನೀ ತಲೆ ಕೆಡ್ಸ್ಕೊಬಿಡ. ಹಂಗ ಈಗಿನ ಕಾಲದ ಹುಡುಗಿಯರು ಗೊತ್ತಲ್ಲ, ಅದಾಗ ಒಂದ್ ಯಾವ್ದ ಇದಕ್ ಬಿದ್ದು ಆತ್ರಕ್ ಬಿದ್ದು ಆ, ಹಂಗ ಅಂತಿರ್ತಾರ. ನೀ ತಲೆ ಕೆಡ್ಸ್ಬಿಡ, ಆರಾಮಾಗಿರು. ನಾ ಎಲ್ಲ ಮಾತಾಡ್ತೀನಿ, ದಿಯಾನ ಹತ್ರ ಮಾತಾಡ್ತೀನಿ. ತಡಿ, ನಾ ಬರ್ತೀನಿ ಬರ್ತೀನಿ ತಡಿ. ಮಮ್ಮಿ, ಸಾಕ್ ಬಿಡ್ತೀಯೇನ? ಇದೆಲ್ಲ ಡ್ರಾಮಾ ಯಾಕೆ ಮಾಡ್ಬೇಕು ಅಂತೀನಿ ನೀನ?
ನೋಡು, ದಿಯಾ ಇಲ್ಲಂದ್ರ ನಮ್ಮ ಕ್ಲಬ್ಬಿಗೆ ಸುಹಾಸಿನಿ ಅಂತ ಬರ್ತಾರ. ಅವ್ರ ಮಗಳೊಬ್ಬಳದಾಳ, ಏನ್ ಚೆನ್ನಾಗದ್ರ ಗೊತ್ತನ, ಮಾನ್ಸಿ ಅಂತ ಹೆಸರು. ಆಕೆ ಅಷ್ಟೇ ಇಂಜಿನಿಯರಿಂಗ್ ಮುಗ್ದೈತಿ. ಆಕೆಗೂ ಗಂಡು ನೋಡಕತ್ತಾರ. ನಿನಗೂ ಆಕೆಗೂ ಮಸ್ತ್ ಜೋಡಿ. ದಿಯಾ ಒಲ್ಲೆ ಅಂದ್ರು ಒಲ್ಲೆ ಅಂದ್ಲು. ನಿನಗೆ ನೋಡು, ನಮ್ಮ ಸ್ಟೇಟಸಿಗೆ ತಕ್ಕಂಗ ನಮ್ಮ ಮನ್ತನಕ್ಕೆ ಹೊಂದಂಥ ಹುಡುಗಿನ ಹುಡುಕದ ಜವಾಬ್ದಾರಿ ನಂದು. ಅಬ್ಬಿ, ನೀ ರಾಧನ ಯೋಚನೆ ಬಿಟ್ಬಿಡು. ನೋಟಿಸ್ ಪೇಪರ್ ಕಳಿಸ್ತೀನಿ, ಸೈನ್ ಮಾಡಿ ಕಳಿಸು, ಆಯ್ತಾ?